BBMPNEWS 9ಗೆ ಸ್ವಾಗತ.
ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನೋಡಿ, ಅವರ ಮನಸ್ಸಿಗೆ ಘಾಸಿಯಾಗಿದ್ದರೆ, ಅವರಿಗೆ ಆ ರೀತಿ ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ ಅಂತ ಹೇಳಿ ಖಚಿತವಾಗಿ ಅನಿಸಿದರೆ, ಅವರು ನ್ಯಾಯವನ್ನು ಕೇಳೋದ್ರಲ್ಲಿ ಅಥವಾ ಯಾರನ್ನೋ ಭೇಟಿ ಆಗೋದ್ರಲ್ಲಿ ನಾನು ತಪ್ಪಿದೆ ಅಂತ ಹೇಳಲ್ಲ. ಆದರೆ ಅವರು ಕೂಡ ಸದನದ ಒಬ್ಬ ಸದಸ್ಯೆಯಾಗಿ ಸದನದ ವ್ಯಾಪ್ತಿನಲ್ಲಿ ನಡೆಯುವಂತಹ ಏನೇ ಘಟನೆಗಳ ವಿಚಾರದಲ್ಲಿ ನ್ಯಾಯವನ್ನು ಕೇಳಬೇಕಾದ ಸ್ಪೀಕರು ಅನ್ನೋದನ್ನು ಎಲ್ಲರೂ ಅರಿತುಕೊಂಡ್ರೆ ಒಳ್ಳೆಯದು.
ಈಗ ಧರ್ಮಸ್ಥಳಕ್ಕೆ ಬನ್ನಿ, ಪ್ರಮಾಣ ಮಾಡೋಣ ಅಂತ ಸವಾಲ್ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ.
ನಾನು ಈ ಆಣೆ ಪ್ರಮಾಣದ ಬಗ್ಗೆ, ಈ ರಾಜಕಾರಣಿಗಳ ಬಗ್ಗೆ ನಾನು ಕಾಮೆಂಟೇ ಮಾಡೋಕ್ಕೋಗಲ್ಲ. ಯಾಕೆ ಅಂತೇಳಿ ಹೇಳಿದರೆ, ಈ ಥರ ಪ್ರಮಾಣ ಮಾಡೋದು, ಆ ನಂತರ ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅನ್ನೋದು, ಯಾವನು ಬಿಚ್ಚಿಡಲ್ಲ, ಏನಿಲ್ಲ, ನಿಂದು ಹೊರಗಡೆ ಹಾಕ್ತೀನಿ ಅಂತ ಹೇಳ್ತಾರೆ. ಈ ರಾಜಕಾರಣಿಗಳು ಜನ ನೋಡ್ಬಿಟ್ಟಿದ್ದಾರೆ. ನಾನು ಇಂಥ ವಿಚಾರಗಳ ಬಗ್ಗೆ ಕಾಮೆಂಟ್ ಮಾಡೋಕ್ಕೋಗಲ್ಲ.